ಅವರು ನನಗೂ ಸಂಬಂಧ ಇಲ್ಲ ಗೊತ್ತಾಯ್ತಾ ಹೇಳಪ್ಪ ಇಲ್ಲಿ ಸಂಬಂಧ ಇಲ್ಲ ಅವರು ರಾಜಕೀಯವಾಗಿ ಉದ್ದೇಶ ಪೂರ್ವವಾಗಿ ಮಾಡ್ತಾ ಇದ್ದಾರೆ ಅನಗತ್ಯವಾಗಿ ಮಾಡ್ತಾರೆ ಸೈಟ್ ತಗೊಂಡಿದ್ದಾರೆ ಅದನ್ನು ಮುಟ್ಕೋಲ್ ಹಾಕೊಂಡಿದ್ದೀವಿ ಅಂತ ಹೇಳಿರೋರು ನನಗೂ ಅವರು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನಗತ್ಯವಾಗಿ ಬಿಜೆಪಿಯವರು ಬೇಕು ಅಂತೇಳಿ ಅದನ್ನು ರಿಲೀಸ್ ಮಾಡಿದ್ದಾರೆ ಅಲ್ಲ ಇಡಿ ಅವ್ರ ಕೈಲಿ ಬಿಡಿ ರಿಲೀಸ್ ಮಾಡಿಸಿದ್ದಾರೆ ರಿಲೀಸ್ ಮಾಡಿದ್ದಾರೆ ಅದು ರಾಜಕೀಯ ಪ್ರೇರಿತವೂ ರಾಜ್ಯದ ತೆರಿಗೆ ಹಣದಿಂದ ಬೆಳಗಾವಿ ಸಮಾವೇಶ ಮಾಡಿ ನೀವು ಸ್ವಲ್ಪ ಕೇಳೋಕೆ ಮುಂಚಿತವಾಗಿ ಈ ಕ್ವಶನ್ ಕೇಳಬೇಕ ಬೇಡ ಅಂತ ಕೇಳ್ಬೇಕಲ್ಲ ವೆರೀಸ್ ಅಪ್ ಅಪ್ ಬನ್ನಿಷ್ಟಿ ಕ್ವಶನ್ ವೆರಿಷ್ಟಿ ಕ್ವಶನ್ ಅಪ್ ವಿಶ್ವಪ್ರಿಪರೇಷನ್ ಅಪ್ ಮನಿ ಅವ್ರು ಹೇಳೋದು ಬೇಡ ನೀನ್ ಹೇಳಯ್ಯ ಅವ್ರು ಹೇಳ್ತಾರೆ ಅಂತ ನೀವು ಕೇಳ್ಬಿಡ್ತೀಯ ನಿನ್ಗೆ ಹೆಣ್ಣಾಗಿ ಓದ್ತಿದ್ರಾಗುತ್ತಿಯೋ ಸರ್ ಸರ್ ಏನೊಂದು ಸರ್ ಸರ್ ಕಲಬುರ್ಗಿನಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆ ಆಗಿದೆ ಸರ್ ಕಲಬುರ್ಗಿನಲ್ಲಿ ವಿಜಯಪುರದಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆ ಆಗಿದೆ ಸರ್ ತುಂಬಾ ಹೊಡೆದಿದ್ದಾರೆ ಎರಡು ಜನಕ್ಕೆ ಹೊಡೆದಿದ್ದಾರೆ ಸರ್ ಇಟ್ಟಂಗಿ ಹಟ್ಟಿನವರು ಮಾಲೀಕರು ಹೊಡೆದಿದ್ದಾರೆ ಸರ್ ತುಂಬ ಕೆಟ್ಟದಾಗ ಅವ್ರ ಮೇಲೆ ಕ್ರಮ ತಗೋತೀವಿ ಷೀ ಅರೆ ತಪ್ಪು ಮಾಡಿದ್ರು ಕೂಡ

ಸಂಬಂಧ ಇಲ್ಲ ಅವರು ರಾಜಕೀಯವಾಗಿ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಅನಗತ್ಯವಾಗಿ ಮಾಡ್ತಾ ಇದ್ದಾರೆ ಫಿಫ್ಟಿ ಫಿಫ್ಟಿನಲ್ಲಿ ಸೈಟ್ ತಗೊಂಡಿದ್ದಾರೆ ಅದನ್ನು ಮುಟ್ಕೋಲು ಹಾಕೊಂಡಿದ್ದೀವಿ ಅಂತ ಹೇಳಿರೋರು ಅವ್ರು ಯಾರು ನನಗೂ ಅವರು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನಗತ್ಯವಾಗಿ ಪಿಯವರು ಬೇಕು ಅಂತೇಳಿ ಅದನ್ನು ರಿಲೀಸ್ ಮಾಡಿದ್ದಾರೆ ಅಲ್ಲ

ಪ್ರಮಾದಗಳು ವಿವರಿಸ